ಸರ್ಕಾರದಲ್ಲಿರೋ, ಒಂದೇ ಒಂದ್ ನಿಮಿಷ ಸರ್, ಸರ್ಕಾರದಿಲ್ಲ ಪ್ರತಿಯೊಂದು MLA ಇರ್ಬೋದು, ಮಿನಿಸ್ಟರ್ಸ್ ಇರ್ಬೋದು, ಇನ್ಕ್ಲೂಡಿಂಗ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು ಸರ್, ಮತ್ತೆ ಪ್ರತಿಯೊಂದು ಅಧಿಕಾರಿ ಆಗಿರ್ಬೋದು, ಯಾವುದೇ ಆಗ್ಲಿ ಸರ್, ಒಂದು PC ಇಂದ ಒಂದು AC ವರೆಗೂ ಏನೊಂದು ಪ್ರಾಮಿಸ್ ಕೊಡ್ತೀರಾ, ಆ ಪ್ರಾಮಿಸ್ ನ ನಡ್ಕೊಬೇಕು ಸರ್. ಇಲ್ಲಿ ಮತ್ತೆ ಪ್ರಾಮಿಸ್ ಕೊಡಕ್ಕಾಗ್ಲಿಲ್ವಾ ಸರ್, ಒಂದು ಸತ್ಯ ಹೇಳಿ, ಸುಳ್ಳಂತೂ ಹೇಳಕ್ ಹೋಗ್ಬೇಡಿ. ಒಂದು ನಿಮ್ ಕೈಲಿ ಒಳ್ಳೇದ್ ಮಾಡಿ, ಇಲ್ಲ ಆಗಿಲ್ಲ ಕೆಟ್ಟದಂತೂ ಮಾಡಕ್ ಹೋಗ್ಬೇಡಿ. ನೀವು ಹೆಂಗೆ ಅಂದ್ರೆ ಒಂದೊಂದು ಸ್ಟೇಟ್ಮೆಂಟ್ ಸರ್, ಎಕ್ಸಾಂಪಲ್ ಕೊಡ್ತೀನಿ ನಾನು. Madhu Bangarappa sir, sir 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 Madhu Bangarappa sir ಅವ್ರ ಹೆಸರು ಹೇಳಿದ್ರೆ ಇಲ್ಲಿ ಇರೋರ್ಗೆಲ್ಲ ರಕ್ತ ಕುದಿಯುತ್ತೆ ಅಂತ ಅನ್ಕೊಂಡಿ ಸರ್, ನಿಜವಾಗ್ಲೂ ಸರ್. ಯಾಕೆ ಅಂತಂದ್ರೆ ಸರ್, 3 ವರ್ಷ ಮುಂಚೆ 2022ರಲ್ಲಿ ಸರ್, ಮೇ ಬಿ ಸರ್ ಸರ್ಕಾರ ಹಂಗೆ ಇತ್ತು ಸರ್, 13,500 ವೇಕೆನ್ಸಿ GPSTR fill ಮಾಡಿದ್ದು ಸುರೇಶ್ ಕುಮಾರ್ ಅಂತಾಗ ನಿಮ್ ಸರ್ಕಾರ ಇದ್ದ ನೋಟಿಫಿಕೇಶನ್ ಆಗಿದ್ದು ಸರ್. ಆದ್ರೆ ಇವರು ಬಂದ್ಮೇಲೆ ಒಂದೇ ಒಂದು ವೇಕೆನ್ಸಿ ಯಾವ್ದಾದ್ರು ಫಿಲ್ ಆಗಿದ್ಯಾ? ಒಂದೇ ಒಂದು ವೇಕೆನ್ಸಿ ನೋಟಿಫಿಕೇಶನ್ ಅಲ್ಲ, ಒಬ್ರು ಜಾಬ್ ಕೊಟ್ಟಿದ್ರ ಒಬ್ರಿಗೆ ಸರ್. ಸರ್ ನಾನು ಯಾಕೆ ಸರ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವರು ಮಾಧ್ಯಮದ ಮುಖಾಂತರ ಬರ್ತಾರೆ, ಇವರು ಪ್ರತಿಯೊಂದು ಕಾರ್ಯಕ್ರಮ ಹತ್ರ ಹೋದಾಗ ಸರ್ ಇವರು ವಿದ್ಯಾರ್ಥಿಗಳೆಲ್ಲ ಕಿವಿ ಮುಚ್ಕೊಂಡಿದ್ದಾರೆ, ಕಣ್ ಕಾಣಿಸ್ತಾ ಇಲ್ಲ, ಇವ್ರು ಬರೀ ಎಲ್ಲ ಡಿಸೇಬಲ್ಡ್ ಪರ್ಸನ್ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್. ನಮ್ ದೇಶದಲ್ಲಿ ಇರೋದು ಒಂದೇ 2.5%, ಆದ್ರೆ 97.5 ಏನಿದಾರಲ್ಲ ಅವ್ರಿಗಿಂತ ಡಿಸೇಬಲ್ಡ್ ಪರ್ಸನ್ ಸ್ವಲ್ಪ ಚೆನ್ನಾಗೇ ಕೇಳಿಸ್ಕೊಂತಾರೆ, ಇನ್ನೂ ಅವ್ರಿಗೆ ಚೆನ್ನಾಗಿ ಬುದ್ಧಿ ಇರುತ್ತೆ. 100 ಪಾಲ್ ಬಿಟ್ರು ಅಂತವ್ರು ಕೂಡ 100 ಸತಿ ಹೇಳ್ಬೋದು ಸರ್. ಏನಂದ್ರೆ ಸರ್, ಮಾಧ್ಯಮದ ಮುಖಾಂತರ ಯಾವುದೇ ಕಾರ್ಯಕ್ರಮದ ಮುಖಾಂತರ ಬಂದಾಗ ಏನ್ ಹೇಳ್ತಾರೆ ಸರ್, 5,000 ವೇಕೆನ್ಸಿ ಫಿಲ್ ಮಾಡ್ತೀವಿ, 10,000 ಮಾಡ್ತೀವಿ, 15,000 ಮಾಡಿದೀವಿ, 20,000 ವೇಕೆನ್ಸಿ ಫಿಲ್ ಮಾಡ್ತೀವಿ, ಮೊನ್ನೆ 30,000 ವೇಕೆನ್ಸಿ ಫಿಲ್ ಮಾಡ್ತೀವಿ, ಇನ್ ಮುಂದಿನ next academic year next June ಒಳಗಡೆ ನಾವು ನೋಟಿಫಿಕೇಶನ್ ಸರ್, ಇವಾಗ ನೋಟಿಫಿಕೇಶನ್ ಮಾಡಿದ್ರೆ ಜೂನ್ ಒಳಗಡೆ ನೀವೆಲ್ಲ ಅಪಾಯಿಂಟ್ ಆಗ್ಬೋದು. ಇವಾಗ ಒಂದೊಂದ್ ದಿನನೂ ಇಂಪಾರ್ಟೆಂಟ್ ಇದೆ ಸರ್ ಇವರಿಗೆ. Next ZPTP election, MLC election, GBA election ಬಂತಂದ್ರೆ minimum 45 days code of conduct ಇರುತ್ತೆ ಸರ್. ಇವರೆಲ್ಲ ನಮಗೆ ಯಾರೋ ಅನ್ಎಜುಕೇಟೆಡ್ ಹೇಳ್ದಂಗೆ ಹೇಳ್ತಾ ಇದಾರೆ ಸರ್ ಇವರು. ಪ್ಲಸ್ ಅದಾದ್ಮೇಲೆ ಇನ್ನೊಬ್ರು ಸಚಿವರು ಇದಾರೆ ಅಲ್ಲಿ ಇದಾರೆ ಅಲ್ಲಿ, ಆ ಸಚಿವರು ಏನ್ ಹೇಳ್ತಾರೆ ಅಂತಂದ್ರೆ ಸರ್, ಅತಿ ಶೀಘ್ರದಲ್ಲಿ ಸರ್, ಅತಿ ಶೀಘ್ರದಲ್ಲಿ ಇನ್ನ 2 ದಿನದಲ್ಲಿ ನೋಟಿಫಿಕೇಶನ್ಸ್ ಆಗುತ್ತೆ, ಇನ್ನೇನ್ ಮುಂದಿನ ತಿಂಗಳಾಗುತ್ತೆ ಸರ್. ಸರ್ ಅದು ಹೇಳ್ಬಿಡ್ತೀನಿ, ಪೊಲೀಸ್ ಇಲಾಖೆಯಿಂದ 30,000 ವೇಕೆನ್ಸಿ ಇದೆ ಸರ್, ಟೀಚರ್ ವೇಕೆನ್ಸಿ 80,000 ವೇಕೆನ್ಸಿ ಇದೆ ಸರ್, ಕಂದಾಯ ಇಲಾಖೆಯಲ್ಲಿ 11,000 ವೇಕೆನ್ಸಿ ಇದೆ ಸರ್. ಪ್ರತಿ ಒಂದು ಇಲಾಖೆಯಲ್ಲೂ ಕಡಿಮೆ ಅಂದ್ರೆ 10,000 ವೇಕೆನ್ಸಿ ಇದೆ ಸರ್. ಇವತ್ತು ನೀವು ಯಾವುದೇ ಸರ್ಕಾರಿ ಬಿಲ್ಡಿಂಗ್ ಹೋಗಿ ಸರ್, ಅಲ್ಲಿ ಇಬ್ರು ಮೂರು ಜನ ಮಾಡೋ ಕೆಲಸ ಒಬ್ಬೊಬ್ರು ಮಾಡ್ತಿದ್ದಾರೆ ಸರ್. ಇವರು ಮನೆ ಮನೆ ಪೊಲೀಸ್ ಅಂತ ಹೇಳ್ತಾರೆ ಸರ್, ಇಲ್ಲಿ ಪೊಲೀಸ್ ರೆಕ್ರೂಟ್ಮೆಂಟ್ ಆಗಿಲ್ಲ ಅಂತ ಅಂದ್ರೆ ಮತ್ತೆ ಮನೆ ಮನೆ ಪೊಲೀಸ್ಗೆ ಹೆಂಗೆ ಸರ್ ಕೊಡಕ್ಕಾಗುತ್ತೆ? ಒಂದು ಇನ್ನೊಂದು ವಿಚಾರ ಸರ್, ಇದ್ರಲ್ಲೇ ಪೊಲೀಸ್ ಸರ್ 947 PSI ಅಂದ್ರೆ 545 + 402 PSI 5 ವರ್ಷ ಆಯ್ತು ಸರ್ ನೋಟಿಫಿಕೇಶನ್ ಆಗಿ. 5 ವರ್ಷದಿಂದ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಓದೋದಕ್ಕೆ ಅಂತ ಮನೆ ಬಿಟ್ಟಿದ್ದಾರೆ ಸರ್, PSI ಆಗ್ಬೇಕು ಅಂತ ಹೇಳ್ಬಿಟ್ಟು. 5 ವರ್ಷ ಸರ್ ನೋಟಿಫಿಕೇಶನ್ಸ್ ಆಗಿ 5 ವರ್ಷದಿಂದ ಇವರು ಇವತ್ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ. 5 ವರ್ಷ ಮುಂಚೆ ಇದ್ದಿದ್ದು ಸರ್ಕಾರ ನಿಮ್ದು ಸರ್. 947 PSI, 947 PSI ತಗೊಂಬಂದಿದ್ದು ನೀವು ಸರ್. ಆಕ್ಚುಲಿ ಅದು ಏನೋ ನಾವು ಎಕ್ಸಾಮ್ ಮಾಡಿದೀವಿ, ನಮ್ಗೆ ಕ್ರೆಡಿಟ್ ಅಂತಾರೆ ಸರ್. ಹೇಳ್ತೀನಿ ಕೇಳಿ, ಯಾರೋ ಮಾಡಿದ್ದಕ್ಕೆ ನೀವು ಅದನ್ನ ತಪ್ಪೋದು ಸರ್. ಇದ್ರ ಜೊತೆಯಲ್ಲಿ ಬರೀ ಇದೊಂದೇ ಪೊಲೀಸ್ ಇಲಾಖೆ ಅಂತಲ್ಲ ಸರ್, ಪ್ರತಿ ಒಬ್ರು ಕೃಷಿ ಇಲಾಖೆ ಸರ್. ಲಾಸ್ಟ್ ಆಗಸ್ಟ್ 11ನೇ ತಾರೀಕು ಕೃಷಿ ಇಲಾಖೆಯಿಂದ sir agriculture officer, assistant agriculture officer notification ಆಗಿ 2 ವರ್ಷ ಆಯ್ತು ಸರ್. ನೋಟಿಫಿಕೇಶನ್ ಆಗಿ ಸರ್ KPSC ಬಂದು ಇನ್ನೇನು ಒಳ ಮೀಸಲಾತಿ ಅಂತ ಹೇಳಿದ್ರು ಅವರು. KH Muniyappa sir ಏನೋ ಒಂದು 28 ನೋಟಿಫಿಕೇಶನ್ ಮತ್ತೆ ರೀ ನೋಟಿಫಿಕೇಶನ್ ಮಾಡ್ಬೇಕು ಅಂತಂದ್ರು. ಅದರಲ್ಲಿ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ AW ಇವತ್ತು ಎಕ್ಸಾಮ್ ಬರ್ದು ಪಾಪ ಕೋರ್ಟಲ್ಲಿ ಇದೆ ಸರ್, ಅದು ಕೂಡ ಎಕ್ಸಾಮ್ ಬರ್ದಿದ್ದಾರೆ ಸರ್. ಮತ್ತೆ ಎಕ್ಸಾಮ್ ಬರಿ ಅಂತಂದ್ರೆ ಸರ್, ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಒಂದ್ಸತಿ ಎಕ್ಸಾಮ್ ಬರ್ದು ಪಾಸ್ ಆಗಿ ಇನ್ನೊಂದ್ಸತಿ ಪಾಸ್ ಆಗೋದು ನೆವರ್ ಸರ್, ಆಗೋದೇ ಇಲ್ಲ ಸರ್, ಅಷ್ಟು ಡಿಫಿಕಲ್ಟ್ ಇರುತ್ತೆ. Agriculture officer, assistant agriculture officer 2 ವರ್ಷ ಆಯ್ತು ಸರ್ ನೋಟಿಫಿಕೇಶನ್ ಆಗಿ, 2 ವರ್ಷ ಆಯ್ತು ಸರ್. ಅದ್ರ ಜೊತೆ ಲ್ಯಾಂಡ್ ಸರ್ವೇರ್ ಸರ್ ನೋಟಿಫಿಕೇಶನ್ ಆಗಿ KPSC ಅಲ್ಲಿ. ನಾವು ಒಂದು ಡಿಮ್ಯಾಂಡ್ ಸರ್, ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೀನಿ, KPSC ಏನಾದ್ರು ನೀವು ಆ ನೋಟಿಫಿಕೇಶನ್ಸ್ ಕೊಟ್ರೆ ಯಾವ ಮಿನಿಸ್ಟರ್ ಇರ್ಬೋದು, ನಿಮ್ಗೆ ಯಾರು ನೆಕ್ಸ್ಟ್ ಯಾರು ಓಟ್ ಹಾಕ್ಬೇಡಿ, ಯಾರು ಓಟ್ ಹಾಕಲ್ಲ ಸರ್. ಯಾಕೆ ಅಂತಂದ್ರೆ ಆ ನೋಟಿಫಿಕೇಶನ್ ಆಗಿ 2 ವರ್ಷ ಆಯ್ತು ಸರ್, ಎಲ್ಡಪ್ ಮಾಡಿದ್ದಾರೆ. ಇವರು KA ಕೊಟ್ಟಿದ್ರೆ ಅವಾಗ್ಲೇ ಇವ್ರು ಅಪಾಯಿಂಟ್ ಆಗಿ 1.5 ವರ್ಷ ಆಗ್ತಿತ್ತು ಸರ್, 6 ತಿಂಗಳಲ್ಲಿ ಮುಗಿಸ್ತಿದ್ರು ಸರ್. 2000 ಪೋಸ್ಟ್ ಇದೆ ಸರ್ ಎಲ್ಲ. ಇವರು KPSC ಕೊಟ್ಬಿಟ್ಟು ಆ ನೋಟಿಫಿಕೇಶನ್ ಎಕ್ಸಾಮ್ ಮಾಡಿ ಮತ್ತೆ ಅದ್ರಲ್ಲಿ ಕರಪ್ಷನ್ ಮಾಡ್ಕೊಂಡು ಅವ್ರಿಗೆ ಯಾರಿಗೆ ಬೇಕೋ ಅವ್ರು ದುಡ್ಡು ಕೊಟ್ಟವ್ರಿಗೆ ಜಾಬ್ ಕೊಟ್ಕೊಂಡು ಅದೆಲ್ಲ ಪ್ರೋಸೆಸ್ ಮಾಡೋಷ್ಟೊತ್ತಿಗೆ 5 ವರ್ಷ 10 ವರ್ಷ ತಗೊಂತಾರೆ ಸರ್. ಅದು ಕರೆಕ್ಟ್ ಇದೆ ಸರ್. ಸರ್ ಇದ್ರ ಜೊತೆಲಿ ಸರ್ ಅದೊಂದೇ ಅಲ್ಲ ಸರ್, ಪ್ರತಿ ಸರ್ FDA ST notification ಆಗಿ KP 9 ವರ್ಷ ಆಯ್ತು. ಏನ್ ಸರ್ 2018 16 17ರಲ್ಲಿ ಆಗಿರೋ ಸರ್, 19ರಲ್ಲಿ STA notification ಆಗಿರೋದು ಸರ್. ಈ ಸರ್ಕಾರ ಬಂದ್ಮೇಲೆ ಒಂದೇ ಒಂದು FDA ಒಂದು STA notification ಮಾಡಿಲ್ಲ ಸರ್. ಮತ್ತೆ ಆಡಳಿತ ಹೆಂಗ್ ಬರುತ್ತೆ ಸರ್, ಹೆಂಗ್ ಮಾಡಕ್ಕಾಗುತ್ತೆ ಸರ್? ಮತ್ತೆ ಸರ್ಕಾರ ಹೆಂಗೆ ರೆವಿನ್ಯೂ ಕಲೆಕ್ಟ್ ಮಾಡುತ್ತೆ ಹೇಳಿ ಸರ್? ರೆವಿನ್ಯೂ ಕಲೆಕ್ಟ್ ಮಾಡ್ಬೇಕಂತಂದ್ರೆ ಆಫೀಸರ್ ಇಲ್ಲ ಅಂತ ರೆವಿನ್ಯೂ ಹೆಂಗ್ ಕಲೆಕ್ಟ್ ಮಾಡ್ತಾರೆ ಸರ್? ಇಬ್ರು ಮೂರು ಮಾಡೋ ಕೆಲಸ ಒಬ್ಬರು ಮಾಡ್ತಾರೆ ಸರ್. ಇದ್ರ ಜೊತೆಲಿ ಸರ್ 2008-9ರಲ್ಲಿ ಆಗಿರೋ ಸರ್ ದೈಹಿಕ ಶಿಕ್ಷಕರದ್ದು, ದೈಹಿಕ ಶಿಕ್ಷಕರು ಸರ್ 18 ವರ್ಷ ಆಯ್ತು ಸರ್, 18ರಿಂದ 19 ವರ್ಷ ಆಯ್ತು ದೈಹಿಕ ಶಿಕ್ಷಕರು ಸರ್. ಇವರು ಕರ್ನಾಟಕದಲ್ಲಿ ನಮ್ಮ ಇಂಡಿಯಾ ಕಂಪೇರ್ ಮಾಡಿದ್ರೆ ನಮ್ ಕರ್ನಾಟಕದಲ್ಲಿ ಯಾವ ಗೋಲ್ಡ್ ಮೆಡಲ್ ಗೆದ್ದಿಲ್ಲ, ಯಾವ ಸಿಲ್ವರ್ ಮೆಡಲ್ ಗೆದ್ದಿಲ್ಲ. ಗೆದ್ದಿದಾರಾ? ಯಾಕೆ ಅಂತ ಸರ್, ಒಂದು ಸ್ಟೇಡಿಯಂಗೋಸ್ಕರ ಯಾದಗಿರಿಯಲ್ಲಿ ಒಂದು ಸ್ಟೇಡಿಯಂಗೋಸ್ಕರ ರಾಥೋಡ್ ರಾಥೋಡ್ ಅಂತ ಹೇಳಿ, ನಿಜ ಹೇಳ್ತೀನಿ ಕೇಳಿ, ಕಣ್ಣಲ್ಲಿ ನೀರ್ ಬರುತ್ತೆ ಆ ವ್ಯಕ್ತಿ ಮಾತಾಡಿರೋದ್ ನೋಡಿದ್ರೆ, ಅವ್ನು ಹೋರಾಟ ಮಾಡಿರೋದ್ ನೋಡಿದ್ರೆ. ಸರ್, ನಿಜ ಹೇಳ್ತೀನಿ, ಒಂದು ಸ್ಟೇಡಿಯಂಗೆ ಅವನು ಜೀವನದಲ್ಲಿ ಯಾರು ಸ್ಪೋರ್ಟ್ಸ್ಗೆ ಹೋಗ್ಬಾರ್ದು, ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಸರ್ ಅವರು. ಸೀರಿಯಸ್ಲಿ, ಧಿಕ್ಕಾರ ಅಲ್ಲ, ನಿಜ ಹೇಳ್ತೀನಿ ಕೇಳಿ. ಬೇರೆ ಏನಾದ್ರು ಅವಕಾಶ ಇದ್ದಿದ್ರೆ ಮಾಡ್ಬೋದಾಯ್ತು, ಅದು ಅವಕಾಶ ಇಲ್ಲ ಕಾನೂನಲ್ಲಿ. ದಯವಿಟ್ಟು ಹೇಳ್ತೀನಿ ಕೇಳಿ. ಬಟ್ ಇನ್ನೊಂದೇನಂದ್ರೆ, ಶಿಕ್ಷಣ ಇಲಾಖೆಯಲ್ಲೂ ಅಷ್ಟೇ ಸುಮಾರು 80,000 ವೇಕೆನ್ಸಿ ಇದೆ sir. 80,000 vacancy sir. PSTR, GPSTR, HSTR, assistant professor ಮತ್ತೆ PU lecturer sir. ಅವರು ಉನ್ನತ ಶಿಕ್ಷಣ ಸಚಿವರು ಇದ್ದಾರೆ, MC Sudhakar ಅವರು. ಅವರು ಅಸೆಂಬ್ಲಿಯಲ್ಲಿ ಮಾತಾಡ್ತಾರೆ ಸರ್, ನನ್ನ ಗಲ್ಲಿಗೆ ಏರಿಸೋರು ಅಂತ. ಗಲ್ಲಿಗೆ ಯಾಕೆ ಏರಿಸ್ತಾರೆ ನೀವು ಮಾಡೋ ಕೆಲಸ ಕರೆಕ್ಟ್ ಮಾಡಿದ್ರೆ? ನಾನೇ ಮಾತಾಡಿದೀನಿ ಸರ್, ನಿಜ ಹೇಳ್ಬೇಕಂತಂದ್ರೆ. ಯಾಕೆ ಅಂತ ಹೇಳಿದ್ರೆ ಸರ್, UGC ನಿಯಮ ಇದೆ, ಅದನ್ನು ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಎಷ್ಟೊಂದು ರಾಜ್ಯಾದ್ಯಂತ ಹೋರಾಟ ಮಾಡಿದೀವಿ. ಕೋರ್ಟ್ ಅಲ್ಲಿ ಹೋಗಿ ನ್ಯಾಯ ಕೇಳಿದೀವಿ. ಸಿಂಗಲ್ ಬೆಂಚ್ ಅಲ್ಲಿ ನಮ್ಮ ಪರವಾಗಿ ಬಂದಿದೆ. Principal bench sir, CJ bench, ಅದರಲ್ಲೂ ನಮ್ಮ ಪರವಾಗಿ ಬಂತು. ಇದು ಅಂದ್ರೆ UGC ಪರವಾಗಿ ಇವರಿಗೆ ಅವರಿಗೆ ಕೊಡಿ ಅಂತ ಹೇಳ್ಬಿಟ್ಟು, UGC ನಿಯಮ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು. ಆದ್ರೆ ಇವರು MC Sudhakar ಅವರು ಫಾಲೋ ಮಾಡ್ತಿರ್ಲಿಲ್ಲ ಸರ್. ನಾನೇ ಹೇಳಿದ್ದೆ, ಇಂಥ ಶಿಕ್ಷಣ ಸಚಿವರನ್ನ, ಇಂಥ ಅಧಿಕಾರಿಗಳನ್ನ ಗಲ್ಲಿಗೇರ್ಸಿದ್ರು ಕಡಿಮೆನೆ ಅಂತ ಹೇಳಿದ್ದೆ. ಅದನ್ನ ಅಸೆಂಬ್ಲಿಯಲ್ಲಿ ಹೇಳ್ತಿದ್ದಾರೆ ಸರ್, ನನ್ನನ್ನ ಗಲ್ಲಿಗೂ ಏರ್ಸಿದ್ದಾಯ್ತು ಅಂತ. ನೀವು ಮಾಡೋ ಕೆಲಸ ಮಾಡಿದ್ರೆ ಗಲ್ಲಿಗೇರ್ಸೋದೊಂದು ಕಡಿಮೆ ಇದೆ ನಿಮ್ಗೆ. ನೀವಲ್ಲ, ನಾವೇರ್ಸೋದಲ್ಲ, ನೀವೇ ಏರ್ಸ್ಕೊಬೇಕು ಅದನ್ನ. ನಾವ್ ಏರ್ಸ್ಕೊಂಬಾರ್ದು ಅದನ್ನ. ಇಲ್ಲಿ ಆಗ್ತಾ ಇರೋ ಕಷ್ಟಗಳು ನೋಡಿದ್ರೆ ಇಲ್ಲಿ ಎರಡೆರಡು ಸರ್. ಇಲ್ಲಿ UGC ನಿಯಮ ಅಂದ್ರೆ ನೆಟ್ಟು, ಸ್ಲೆಟ್, PhD ವರ್ಷಾನ್ಗಟ್ಲೆ ಸರ್, 10-10 ವರ್ಷ ಇರುತ್ತೆ. ನಾವು ಅದು ಫೇಕ್ PhD ಇದೆ ಸರ್, ಅದ್ರ ವಿರುದ್ಧನೂ ಹೋರಾಟ ಮಾಡ್ತಾ ಇದೀವಿ. ಬಿಡಲ್ಲ ಸರ್, ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾರು ಜೆನ್ಯೂನ್ ಆಗಿ ಓದಿದ್ದಾರೆ ಕರ್ನಾಟಕದಲ್ಲಿ, ಪ್ರಾಮಾಣಿಕ ವ್ಯಕ್ತಿಗಳು ಯಾರಿದ್ದಾರೆ, ಅವರಿಗಷ್ಟೇ ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಜಾಬು ಸಿಗ್ಬೇಕು. ಯಾರು ಅಡ್ಡದಾರಿಗೆ ಹೋಗ್ತಾರೆ, ನಾವು ಅಡ್ಡಡ್ಡ ಏನ್ ಮಾಡ್ಬೇಕಾ ಅದ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಯಾಕೆಂತಂದ್ರೆ ಇದ್ರ ಜೊತೆಯಲ್ಲಿ ಸರ್, ದಯವಿಟ್ಟು ಪ್ರತಿ ಒಂದು ಇಲಾಖೆಯಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ಬೇಕು ಸರ್. ಇಲ್ಲ ಅಂತಂದ್ರೆ ರಾಜ್ಯದ ಸ್ಥಿತಿ ಹೆಂಗಿದೆ ಅಂತಂದ್ರೆ ಇವರಿಗೆ ಒಂದು ಡಿಪ್ರೆಷನ್, ಸ್ಟ್ರೆಸ್.
ಏ, ಅದಲ್ಲ, ಆತ್ಮಹತ್ಯೆ ಗೀತ್ಮಹತ್ಯೆ ಮಾತಾ ಏಡಿಗಳು ಮಾಡ್ತಾರೆ. ಆತ್ಮಹತ್ಯೆ ಮಾತಾಡಬಾರ್ದು, ಹೋರಾಡೋಣ.
ಒಂದೇ ಇಲ್ಲಿ ಪ್ರತಿಯೊಂದು ಸ್ಟೂಡೆಂಟ್ಸ್ ಯಾವ ರೀತಿ ಆಗ್ತಿದೆ ಅಂದ್ರೆ ಸ್ಟ್ರೆಸ್, BP level, food, ಇಲ್ಲಿ ಗ್ಯಾಸ್ಟ್ರಿಕ್ ಹೇಳ್ತೀನಿ ಸರ್. ಇದೆಲ್ಲದ್ರಿಂದ ಏನಾಗ್ತಿದೆ ಅಂತಂದ್ರೆ ಎಷ್ಟೋ ಸ್ಟೂಡೆಂಟ್ಸ್ ಇವತ್ತು ಸರ್ ನೇಮಕಾತಿ ಇಲ್ಲ ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊಂತ ಇದ್ದಾರೆ, ಮತ್ತೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಈ ತರ ಎಲ್ಲ ಸರ್ ತುಂಬಾ ಸೋಷಿಯಲ್ ಪ್ರೆಷರ್ ಆಗ್ತಿದೆ, ಫೈನಾನ್ಷಿಯಲ್ ಬರ್ಡನ್ ಆಗ್ತಾ ಇದೆ ಸರ್. ಇದಕ್ಕೆಲ್ಲದಕ್ಕೂ ಒಂದು ಅಂತ್ಯ ಅನ್ನೋದು ಇರ್ಬೇಕು ಸರ್.